Chitradurga ದಲ್ಲಿ 12ರಿಂದ 16ನೇ ನವೆಂಬರ್ ಹಬ್ಬದ ವಾತಾವರಣ ಅಂದ್ರೆ ತಪ್ಪಾಗಲ್ಲ. ಯಾಕಂದ್ರೆ Swadeshi mela ನಡೀತಾ ಇದೆ. ಇದು ಬೆಳಿಗ್ಗೆ 10ರಿಂದ ರಾತ್ರಿ 9ರವರೆಗೆ ಇರತ್ತೆ. ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ Megha Anil. ಹಾಗಾದ್ರೆ ಬನ್ನಿ, ಇಲ್ಲಿ ಏನೇನೆಲ್ಲ ಇದೆ ಅನ್ನೋದನ್ನ ನಾನು ನಿಮ್ಗೆ ತೋರಿಸ್ತೀನಿ. ಯಾರೆಲ್ಲ ನನ್ನ ಚಾನೆಲ್ನ ಫಾಲೋ ಮಾಡ್ತಿಲ್ಲ, ಈಗ್ಲೇ ಮಾಡ್ಕೊಳ್ಳಿ. ಇಲ್ಲಿ ನೀವು ಅನೇಕ ತಳಿಯ ದೇಸಿ ಹಸುಗಳನ್ನ ಕೂಡ ನೋಡ್ಬೋದು. ಈ ಎಲ್ಲಾ ಕಾರ್ಯಕ್ರಮಗಳು ನಡೆಯುವ ಸ್ಥಳ ಬಂದ್ಬಿಟ್ಟು ಜಗದ್ಗುರು ಶ್ರೀ ಜಯದೇವ ಮುರುಘಾರಾಜೇಂದ್ರ ಕ್ರೀಡಾಂಗಣ, ಸರ್ಕಾರಿ ವಿಜ್ಞಾನ ಕಾಲೇಜು ಮೈದಾನ, ಚಳ್ಳಕೆರೆ ಗೇಟ್, Chitradurga ದಲ್ಲಿ. ನಮಸ್ತೆ ಸರ್, ನಿಮ್ಮ ಹೆಸರು?
ನಮಸ್ತೆ, ಜಗದೀಶ್ ಅಂತ.
ಹಾ.
ಇಲ್ಲಿ ನೋಡಿ, ಮೊದಲನೇ ಸಲ ಇದು Swadeshi mela ಅಂತ Chitradurga ದಲ್ಲಿ ನಡೀತಾ ಇದೆ. ಈ Swadeshi ಜಾಗರಣ ಮಂಚ್ ಅಂತ ನಮ್ಮ ಸಂಘದ ಒಂದು ಅಂಗ ಇದು, ಸಂಘ ಪರಿವಾರದಲ್ಲಿ.
ಹಾ.
ಇಲ್ಲಿ ಮೊದಲನೇ ಸಲ ನಮ್ಮ ಮೇಲೆ ಬರೆದಿದ್ದೀವಿ ಸ್ವಾವಲಂಬನೆಯ ಪರಿಕಲ್ಪನೆ ಅಂತೇಳಿ. ಈ ಸ್ವಾವಲಂಬನೆಯ ಪರಿಕಲ್ಪನೆ ಅಂದರೆ ನಾವು ಪ್ರತಿಯೊಬ್ಬರು ಸ್ವಾವಲಂಬಿ ಆಗಬೇಕು ಅಂತ ಒಂದು ಮೊದಲನೇ ಉದ್ದೇಶ.
ಹಾ.
ಮಾತಾಡೋ ಮಾತೃಭಾಷೆಯಿಂದ ಹಿಡಿದು ಬೆಳಗ್ಗೆ ನಾವು ಮಖ ತೊಳೆಯೋ ಶುರುವಾದಿಂದ ನಮ್ಮ Swadeshi ಬಗ್ಗೆ ನಾವು ಯೋಚನೆ ಮಾಡಬೇಕಾಗುತ್ತೆ. ನಾವು ಬೆಳಗ್ಗೆ ಮಖ ತೊಳೆದು ಮೊದಲು ಹಲ್ಲು ಉಜ್ಜಬೇಕಾದ್ರೆ ಮೊದಲು ಯೋಚನೆ ಮಾಡೋದು, ನಾನು ಉಪಯೋಗಿಸ್ತಾ ಇರೋಂಥ ಪೇಸ್ಟೋ ಹಲ್ಪುಡಿನೋ ಯಾವುದು ಮೊದಲು, ಅದನ್ನು ಮೊದಲು ಪ್ರಶ್ನೆ ಮಾಡ್ಕೋಬೇಕು. ಅದು ನಮ್ಮ Swadeshi ಹಲ್ಪುಡಿನ ಅದು ಪೇಸ್ಟಾ, ಅದು ನಮ್ಮ ಅಲ್ಲಿಂದ ಶುರುವಾಗುತ್ತೆ ನಮ್ಮದು ಸ್ವದೇಶಿದು. ಎರಡನೇದು ನಾವು ಕುತ್ಕೊಳ್ಳೋಂಥ ಆಹಾರ ಪದ್ಧತಿ. ಬೆಳಗ್ಗೆ ನಾವೇನಂತೀವಿ ಬ್ರೇಕ್ಫಾಸ್ಟ್ ಅಂತ ಇಂಗ್ಲೀಷಲ್ಲಿ ಹೇಳ್ತಾರಲ್ಲ, ಅದರಲ್ಲಿ ಬ್ರೇಕ್ಫಾಸ್ಟಲ್ಲಿ ಈಗ ಏನಾಗಿದೆ, ಮ್ಯಾಗಿ ಅನ್ನೋದು ಶುರುವಾಗಿದೆ ಮಕ್ಕಳಿಗೆ.
ಹಾ. ಹಾ.
ಅದು ಆರೋಗ್ಯ ಹಾಳಾಗುವಂಥದ್ದು. ಅದ್ರ ಬದಲು ಈ ರಾಗಿಗೆ ಸಂಬಂಧಪಟ್ಟದ್ದಾಗಲಿ ಅಥವಾ ಸಿರಿಧಾನ್ಯಕ್ಕೆ ಸಂಬಂಧಪಟ್ಟಿದ್ದಾಗಲಿ ಈ ವಸ್ತುಗಳನ್ನ ಮಕ್ಕಳಿಗೆ ಕೊಡೋದ್ರಿಂದ ಆರೋಗ್ಯನೂ ಸುಧಾರಣೆ ಆಗುತ್ತೆ ಮತ್ತು ಸ್ವಾವಲಂಬನೆಗೆ ಒಂದು ಪರಿಕಲ್ಪನೆಗೆ ಒಂದು ಉದ್ದೇಶ ಇದೆ.
ಹಾ.
ಆಹಾರ ಪದ್ಧತಿ. ಮೂರನೇದು ನಾವು ಉಪಯೋಗಿಸುವಂಥದ್ದು ವಸ್ತ್ರ. ಈ ಮನುಷ್ಯನಿಗೆ ಬೇಕಾಗಿರೋದು ವಸ್ತ್ರ ಏನು, ಈ ವಿದೇಶಿ ಹೆಸರಿರುವಂಥ ಬ್ರ್ಯಾಂಡ್ಗಳು ಉಪಯೋಗಿಸೋ ಬದಲು ಈ ಕೈಮಗ್ಗದ್ದು ಮತ್ತು ಈ ಕೈಗಾರಿಕೆಯಲ್ಲಿ ಕೈ ಮಾಡಿದ ಕೈಮಗ್ಗ, Kadi ಇವು ಉಪಯೋಗಿಸೋದ್ರಿಂದ ಎರಡು ಉಪಯೋಗ.
Kadi. ಹಾ.
ಒಂದು, ಕೈಮಗ್ಗದಲ್ಲಿ ಏನಿದೆ ಅಂದರೆ ಮೊದಲನೇದು ನಿಮಗೆ ಶುದ್ಧವಾದ ಹತ್ತಿ ಬಟ್ಟೆನ ಉಪಯೋಗಿಸ್ತಾರೆ. ಎರಡನೇದು ಸ್ವಾಭಿಮಾನದ ಸಂಕೇತವಾದಂಥ Kadi ಉಪಯೋಗಿಸೋದ್ರಿಂದ ನಮ್ಮಂಥ ಉದ್ಯೋಗ ಮತ್ತು ನಮ್ಮದು ಉದ್ಯೋಗದಿಂದ ವೃದ್ಧಿ ಆಗುತ್ತೆ. ಅದು ಸ್ವಂತಕ್ಕೆ ಅಂತ ಸ್ವಾಭಿಮಾನ ಒಂದು ಹೊರತೆ. ಇದು ನಾವು ವಸ್ತ್ರ ಆಯಿತು. ಮೂರನೇದು ನಾವು ದಿನಚರಿ ಉಪಯೋಗಿಸೋಂಥ ಚಪ್ಪಲಿಯಿಂದ ಹಿಡಿದು ಪ್ರತಿಯೊಂದು ನಾವು ಸ್ವಾಭಿಮಾನದಿಂದ Swadeshi ವಸ್ತುಗಳನ್ನೇ ಉಪಯೋಗಿಸ್ಬೇಕು ಅನ್ನೋದು. ನಾವು ತಿನ್ನುವಂಥ ಆಹಾರ ಆಗಲಿ, ಇರುವಂಥ ದೇಶ ಆಗಲಿ, ಮಾತಾಡೋದಾಗಲಿ, ಭಾಷೆ ಆಗಲಿ, ನಾವು ಪ್ರತಿಯೊಬ್ಬರು ಮಾತಾಡಬೇಕಾದ್ರೆ ಈ ಅಂಕಲ್ಲು ಆಂಟಿಯ ಸಂಪ್ರದಾಯ ಮೊದಲು ಬಿಡಬೇಕು. ಈ ಅಂಕಲ್ ಆಂಟಿ ಅನ್ನೋ ಬದಲು ಮಾತಾಜಿ, ಮಾತೃಶ್ರೀ ಅಥವಾ ದೊಡ್ಡವರಾಗಿದ್ದರೆ ಅವ್ರನ್ನ ಏನಾದರೂ ಮಾಮ ಅಂತನೋ ಅಥವಾ ಅಣ್ಣ ಅಂತನೋ ತಮ್ಮ ಅಂತನೋ ಕರೆಯೋದ್ರಿಂದ ಮೊದಲು ಸ್ವಾಭಿಮಾನ ಬರುತ್ತೆ. ಈ ಸ್ವಾಭಿಮಾನ ಸ್ವದೇಶಿನ ಉಪಯೋಗಿಸ್ಕೋಬೇಕು. ಈ ಮೊದಲ ಮೂಲ ಉದ್ದೇಶ ಈ Swadeshi ಜಾಗರಣ ಮಂಚಿನ ಉದ್ದೇಶನೇ ನಾವು Swadeshi ಸ್ವಾವಲಂಬಿಗಳಾಗಬೇಕು ಅನ್ನೋ ಉದ್ದೇಶ ಇಟ್ಕೊಂಡು ಮಾಡಿರೋಂಥ ಕಾರ್ಯಕ್ರಮ ಇದು. ಇದು 16ರವರೆಗೂ ನಡೆಯುತ್ತೆ. ಈ 4 ದಿವಸದಲ್ಲಿ ಇದನ್ನು ನಾವು 40 ವರ್ಷಕ್ಕೆ ಸೇರಿಸ್ಕೋಬೇಕಾಗತ್ತೆ ನಾವು ಇರೋಂಥ ಜೀವನದಲ್ಲಿ.
ಹಾ.
ಇದನ್ನು ಪ್ರತಿಯೊಬ್ಬರು ಅಳವಡಿಸ್ಕೊಂಡ್ರೆ ನಮ್ಮ ದೇಶ ಸ್ವಾವಲಂಬಿ ಆದರೆ ನಾವು ದೇಶ ಪ್ರಪಂಚಕ್ಕೆ ವಿಶ್ವಗುರು ಆಗ್ತೀವಿ ಅನ್ನೋದಕ್ಕೆ ಅನುಮಾನನೇ ಇಲ್ಲ. ವಿಶ್ವಗುರು ಆಗ್ತೀವಿ, ಇದಾಗಬೇಕು ಅನ್ನೋದು ಉದ್ದೇಶ ನಮ್ಮ.
ಖಂಡಿತ. Thank you so much uncle.
ಈ Swadeshi ಮೇಳದಲ್ಲಿ ಜಾನಪದ ಕಲಾವೈಭವ, ನಿತ್ಯ ಬಳಕೆ ವಸ್ತುಗಳ ತಯಾರಿಕಾ ಶಿಬಿರ, ಮಹಿಳಾ ಸಮಾವೇಶ, ಯುವ ಸಮಾವೇಶ, ರೈತರೊಂದಿಗೆ ಸಂವಾದ, ಆಯುರ್ವೇದ ಶಿಬಿರ, ಹೀಗೆ ಹತ್ತು ಹಲವಾರು ಕಾರ್ಯಕ್ರಮಗಳನ್ನ ಇವರು ಹಮ್ಮಿಕೊಂಡಿದ್ದಾರೆ. ಪ್ರತಿದಿನ ಸಂಜೆ ಯಕ್ಷಗಾನ, ಲಯ ಲಾವಣ್ಯ, ಗೊಂಬೆಯಾಟ, ಹೀಗೆ ಹಲವಾರು ವೇದಿಕೆ ಕಾರ್ಯಕ್ರಮಗಳನ್ನ ಕೂಡ ಇವರು ಆಯೋಜಿಸಿದ್ದಾರೆ. ನೀವು ಇಲ್ಲಿ ಕಣ್ಣಾಯಿಸಿದಷ್ಟು ದೂರಕ್ಕೆ Swadeshi ವಸ್ತುಗಳನ್ನ ನೋಡ್ತಾನೆ ಹೋಗ್ಬೋದು. ಯಾಕಂದ್ರೆ ಇಲ್ಲಿ ಅಷ್ಟೊಂದು ಅಂಗಡಿ ಮುಂಗಟ್ಟುಗಳನ್ನ ಇವರು ಹಾಕೊಂಡಿದ್ದಾರೆ. ಇಲ್ಲಿ ನಿಮ್ಗೆ ಇಳಕಲ್ ಸೀರೆ, ಕೈಮಗ್ಗದ ಸೀರೆ, ಸಗಣಿಯಿಂದ ಮಾಡಿರುವಂತಹ ಉತ್ಪನ್ನಗಳು, Organic ಮೇಕಪ್ ಐಟಮ್ಸ್ ಅಷ್ಟೇ ಅಲ್ಲ, ಹತ್ತು ಹಲವಾರು ತಿಂಡಿ ಅಂಗಡಿಗಳನ್ನ ಕೂಡ ನೀವು ಇಲ್ಲಿ ನೋಡ್ತಾ ಹೋಗ್ಬೋದು. ಪ್ರತಿಯೊಬ್ಬರದು ಕೂಡ ತುಂಬಾನೇ ಡಿಫ್ರೆಂಟ್ ಆಗಿರೋ ಐಟಮ್ಸ್ ನ ಇಲ್ಲಿ ಪ್ರೆಸೆಂಟ್ ಮಾಡಿದ್ದಾರೆ. ಈ ಶಾಪ್ ನಲ್ಲಿ ನಿಮ್ಗೆ ಸ್ಪೆಷಲ್ ಕರ್ದಂಟು, ಉಂಡೆ, ಪೇಡ ಈ ತರ ಐಟಮ್ಸ್ ಎಲ್ಲ ಸಖತ್ತಾಗಿರೋದು ಸಿಗತ್ತೆ. ನಿಮ್ಗೇನಾದ್ರೂ ಬೇಕು ಅಂತಂದ್ರೆ ಇಲ್ಲಿ ಕೊಟ್ಟಿರೋ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ. ಇಲ್ಲಿ ನಿಮ್ಗೆ ಅನೇಕ ಸ್ಪರ್ಧೆಗಳನ್ನ ಕೂಡ ಇವರು ಆಯೋಜನೆ ಮಾಡಿದ್ದಾರೆ. ಅಷ್ಟೇ ಅಲ್ಲ, ಹೆಣ್ಮಕ್ಳಿಗೆ ಇಲ್ಲಿ ಒಂದು ಗುಡ್ ನ್ಯೂಸ್ ಕೂಡ ಇದೆ. BS Channabasappa and sons Davanagere ಅವ್ರ ಕಡೆಯಿಂದ ಸೌಭಾಗ್ಯವತಿ ಉಡುಗೊರೆಯನ್ನು ಲಕ್ಕಿ ಡಿಪ್ ನ ಮಾಡ್ತಾ ಇದ್ದಾರೆ. ನೀವೇನಾದ್ರೂ ಈ ಕಾಂಪಿಟೇಷನ್ ಅಲ್ಲಿ ಭಾಗವಹಿಸ್ಬೇಕು ಅಂತಂದ್ರೆ ಕಂಪಲ್ಸರಿ ಸೀರೆನ ಉಡ್ಕೊಂಡ್ ಬಂದಿರ್ಬೇಕು. ಈ ಮೇಳವನ್ನು ಆಯೋಜಿಸಿರುವವರು Swadeshi ಜಾಗರಣ ಮಂಚ್ ಕರ್ನಾಟಕ. ಈ ಮೇಳಕ್ಕೆ ಪ್ರವೇಶ ಉಚಿತವಾಗಿರುತ್ತದೆ. ಇಲ್ಲಿ ಬಂದ್ರೆ ನೀವು ಸಖತ್ ವೆರೈಟಿ ಆಗಿರುವಂತಹ ಐಟಮ್ಸ್ ನ ನೋಡ್ಬೋದು, ಮತ್ತೆ ಅದನ್ನ ಟಚ್ ಅಂಡ್ ಫೀಲ್ ಮಾಡಿ ನಿಮ್ಗೆ ಇಷ್ಟ ಆಗಿರೋದನ್ನ ಪರ್ಚೇಸ್ ಕೂಡ ಮಾಡ್ಬೋದು. ವಿಡಿಯೋನ ಕೊನೆ ತನಕ ನೋಡಿ, ನಿಮ್ಮ ಅಭಿಪ್ರಾಯಗಳನ್ನ ನನ್ಗೆ ಕಮೆಂಟ್ ಮೂಲಕ ತಿಳಿಸಿ. ಮತ್ತೆ ನೀವ್ ಯಾರೆಲ್ಲ ಈ ಮೇಳಕ್ಕೆ ಭೇಟಿ ಕೊಟ್ಟಿದ್ರಿ, ನಿಮ್ಗೆ ಇಲ್ಲಿ ಏನ್ ಇಷ್ಟ ಆಯ್ತು ಅನ್ನೋದನ್ನ ಕೂಡ ನೀವು ಕಮೆಂಟ್ ಮೂಲಕ ನಂಗೆ ತಿಳಿಸ್ಬೋದು. ಇದೇ ತರದ ಹೆಚ್ಚಿನ ಕಂಟೆಂಟ್ಗಾಗಿ ನನ್ನ ಫಾಲೋ ಮಾಡೋದ್ ಮರಿಬೇಡಿ. ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ Megha Anil. ಈ ಮೇಳದಲ್ಲಿ ರೈತರಿಗೆ ಉಪಯೋಗವಾಗುವಂತಹ ಅನೇಕ ಕಾರ್ಯಕ್ರಮಗಳ ಜೊತೆ ಅನೇಕ ಸ್ಟಾಲ್ಸ್ ಕೂಡ ಇದೆ. ಇದು ಇನ್ನ ಹೆಚ್ಚು ಜನರಿಗೆ ತಲುಪಬೇಕು ಅಂದ್ರೆ ನೀವು ಈ ವಿಡಿಯೋನ ಇನ್ನ ಹೆಚ್ಚು ಜನರಿಗೆ ಶೇರ್ ಮಾಡಬೇಕು. ಅತಿ ಹೆಚ್ಚು ಸಂಖ್ಯೆಯಲ್ಲಿ ಭಾಗವಹಿಸಿ ಮತ್ತೆ ಈ ಮೇಳದ ಸದುಪಯೋಗವನ್ನ ಪಡೆದುಕೊಳ್ಳಿ. ಪ್ರತಿದಿನ ಮಧ್ಯಾಹ್ನ 3ರಿಂದ 7 ಗಂಟೆ ತನಕ ಪಂಚಗವ್ಯ ಚಿಕಿತ್ಸಾ ಶಿಬಿರವನ್ನ ಕೂಡ ಇವರು ಆಯೋಜಿಸಿದ್ದಾರೆ. ಈ ವಿಡಿಯೋ ನಿಮ್ಗೆ ಇನ್ಫಾರ್ಮೇಟಿವ್ ಅನ್ಸಿದ್ರೆ ಈಗಲೇ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಜೊತೆ ಇದನ್ನ ಶೇರ್ ಮಾಡಿ. ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ ಮತ್ತೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮೂಲಕ ನಂಗೆ ತಿಳಿಸ್ಕೊಡಿ. ಇದೇ ತರದ ಹೆಚ್ಚಿನ ಕಂಟೆಂಟ್ಗಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಎಲ್ರಿಗೂ ಧನ್ಯವಾದ.